ನಮಸ್ಕಾರ, ನಾನು ಯಮುನಾ, ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಯ ರಾಜ್ಯಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಮೈಸೂರು ನಗರದಲ್ಲಿ ಹದಿನಾಲ್ಕು ವರ್ಷದಿಂದ ಈ ಸಂಸ್ಥೆ ಮಾಡ್ಕೊಂಡು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಬೇರೆ ಬೇರೆ ಸ್ತರಗಳಲ್ಲಿ ಸೇವಾ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಅದಕ್ಕೆ ನಾನು ಮೈಸೂರು ಬಂದು ನಾವು ಹದಿನೆಂಟು ವರ್ಷ ಆಯಿತು. ಅದಕ್ಕೆ ಮುಂಚೆಯಿಂದನೂ ನಾನು ಮೈಸೂರು ಅಂದರೆ ನಮಗೆ ಹೆಮ್ಮೆಯ ಒಂದು ಊರು ಇದು, ವಿಚಾರನೂ ಹೆಮ್ಮೆನೆ. ನಾನು ಈ ಏನು ಈಡನ್ ನ್ಯೂಸ್ ಅವರು ದಸರಾ ಬಗ್ಗೆ ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ, ನಿಮ್ಗೇನು ಅನಿಸುತ್ತೆ ದಸರಾ ಬಗ್ಗೆ ಅಂತ ಹೇಳಿ ಕ ಕರೆದಿರೋಂಥದ್ದು ನನಗೆ ಸಂತೋಷ ಆಗಿದೆ. ಈಗ ನಾನು ಹಲವಾರು ವರ್ಷಗಳಿಂದ ಅಂತಂದಾಗ ನಾವು ತುಂಬ ಚಿಕ್ಕ ಮಕ್ಕಳಿಂದನೂ ನಾವು ದಸರಾ ಬಗ್ಗೆ, ದಸರಾ ನೋಡೋದ್ರ ಬಗ್ಗೆ ಆಸಕ್ತಿ ಇರೋವಂಥವ್ರು ಇದ್ದೀವಿ. ನಾವು ನಾವು ಸ್ವಲ್ಪ ದೊಡ್ಡವರಾಗುವಾಗ ನಾವು ಟಿ ವಿನಲ್ಲಿ ದಸರಾ ನೋಡಿದ್ದೀವಿ, ಆನಂತರ ನೇರವಾಗಿಯೂ ದಸರಾ ನೋಡಿದ್ದೀವಿ. ದಸರಾದಲ್ಲಿ ನಾವೇನು ಕಾಡಲ್ಲಿ ವಾಸ ಮಾಡುವಂಥ ಆನೆಗಳನ್ನ ಮೈಸೂರು ನಗರಕ್ಕೆ ಕರ್ಕೊಬಂದು ಇಲ್ಲಿ ಅವ್ರನ್ನ ಅವನ್ನ ಪಳಗಿಸಿ, ಅಂದರೆ ಅವ್ರನ್ನ ಸರಿಯಾದ ಮಾರ್ಗದಲ್ಲಿ ನಡೆಯೋಕ್ಕೆ ಅವ್ರಿಗೆ ತಾಲೀಮು ನಡೆಸಿ ದಸರಾ ಮೆರವಣಿಗೆಯನ್ನು ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಆ ಥರ ಒಂದು ಈ ಈ ಪ್ರಕ್ರಿಯೆನೇ ಒಂದು ಅದ್ಭುತ ಅಂತೇಳಿ ಇಡೀ ಪ್ರಪಂಚ ನೋಡಕ್ಕೆ ಬರುವಂಥದ್ದು ಇದೆ. ಇದರಲ್ಲಿ ನಮ್ಮ ಸ್ನೇಹಿತರು, ಹಲವಾರು ಜನ ಸ್ನೇಹಿತರು ಪ್ರತಿ ವರ್ಷ ಬರ್ತಾರೆ, ನಮ್ಮ ನಮ್ಮ ಮನೆಗೆ ಬರ್ತಾರೆ ಮತ್ತು ದಸರಾ ನೋಡೋಕ್ಕೆ ಬರ್ತಾರೆ. ಆವಾಗ ನನಗೆ ಕಳೆದ ಸಲ ಒಂದು ಆರೇಳು ವರ್ಷ ಹಿಂದೆ ಸ್ನೇಹಿತರುಗಳು ಹೈದರಾಬಾದಿಂದ ಸ್ನೇಹಿತರುಗಳು ಬಂದಿದ್ದರು, ನಮ್ಮ ಮನೆಗೆ ಬಂದಿದ್ದರು ದಸರಾ ನೋಡೋಕ್ಕೆ. ನಾವು ಆವಾಗ ಮೈ ಮೈಸೂರಿನ ರಾಜಬೀದಿಗಳಲ್ಲಿ ನಿಂತು ನೋಡಿದ್ವಿ ದಸರಾನ. ನೋಡುವಾಗ ಅವರು ಸ್ನೇಹಿತರು ಬಂದು ಇಂಜಿನಿಯರ್ಗಳಿದ್ದರು, ಸಾಫ್ಟ್ವೇರ್ ಇಂಜಿನಿಯರ್ಗಳಿದ್ದರು. ಅವರು ಒಂದು ಸಲಹೆ ಕೊಟ್ಟರು, ಏನು ಅಂದರೆ ಈ ಈ ಥರ ದಸರಾ ಒಂದು ಈ ವಿಶ್ವವಿಖ್ಯಾತ ದಸರಾ ಅನ್ನೋ ಪದನೇ ಉಪಯೋಗಿಸ್ತಾರೆ, ಆದರೆ ಈ ವಿಶ್ವದಲ್ಲಿ ಬಾ ಹಲವಾರು ಬದಲಾವಣೆಗಳಾಗಿದ್ದಾವೆ. ನಾವು ಚಿಕ್ಕ ಮಕ್ಕಳಿದ್ದಾಗ ನಾವೇನು ನೋಡ್ತಿದ್ವೋ ಅದೆಲ್ಲದಕ್ಕಿಂತ ಬೇಕಾದಷ್ಟು ಬದಲಾವಣೆಗಳಾಗಿದ್ದಾವೆ. ಆದರೆ ಅದು ಯಾವುದನ್ನು ಟ್ಯಾಬ್ಲೋಗಳಲ್ಲಾಗಲಿ ಅಥವಾ ದಸರಾದಲ್ಲಾಗಲಿ ಇದು ಏನು ಸರ್ಕಾರದವ್ರು ಮಾಡ್ತಾ ಇರುವಾಗ ಅದೇನೂ ಅದ್ರ ಟ್ಯಾಬ್ಲೋಗಳೇ ಕಾಣಿಸ್ತಾ ಇಲ್ಲ ಅನ್ನೋಂಥದ್ದು ಒಂದು ಹೇಳಿದರು ಅವರು. ಡಾಕ್ಟರ್ ರಾಧಾ ಅಂತ ಬಂದಿದ್ರು, ಅವರು ಆ ಥರದ್ದು ಹೇಳಿದರು. ನನ್ಗೆ ನಮಗೂ ಒಂಥರ ಹೌದೇನೋ ಅಂತೇಳಿ ನಿರಾಶೆನೇ ಆಯಿತು, ಅಯ್ಯೋ ಇದನ್ನ ಯಾಕೆ ಯಾರು ಅಧಿಕಾರಿಗಳು ಗಮನಿಸ್ತಾ ಇಲ್ವಲ್ಲ, ನೋಡ್ತಾ ಇಲ್ವಲ್ಲ ಅಂತ. ಯಾಕೆ ಅಂದರೆ ಇಷ್ಟೊಂದು ಟೆಕ್ನಾಲಜಿ ಮುಂದುವರೆದು ನಮ್ಮ ಬೆರಳು ತುದಿನಲ್ಲೇ ನಾವು ನಾವು ಕೈಲಿ ಅಂಗೈಲಿ ನಾವು ಇಡೀ ಪ್ರಪಂಚ ನೋಡೋಂಥ ಸಮಯದಲ್ಲಿ ಅಷ್ಟೊಂದು ಟೆಕ್ನಾಲಜಿಗಳನ್ನ ಯಾಕೆ ಟ್ಯಾಬ್ಲೋಗಳು ಮಾಡ್ತಾ ಇಲ್ಲ? ಮತ್ತು ಆ ಥರದ್ದು ಮೈಸೂರು ನಗರದಲ್ಲೇ ಸಾಕಷ್ಟು ವೈವಿಧ್ಯಮಯ ಫ್ಯಾಕ್ಟ್ರಿಗಳು ಆ ಥರದ್ದೆಲ್ಲ ಇರೋವಂಥದ್ದು, ಅದ್ರೂ ಅವುಗಳನ್ನ ಯಾಕೆ ಇವರು ಜನರ ಮುಂದೆ ಪ್ರದರ್ಶನ ಮಾಡ್ತಾ ಇಲ್ಲ ಅನ್ನೋದೆಲ್ಲ ನನಗೆ ಪ್ರಶ್ನೆ ಇದೆ. ಮತ್ತು ಇದು ಇದು ಒಂದು ಪ್ರಶ್ನೆ, ಇದು ಇದನ್ನ ಅನುಸರಿಸ್ಬೇಕು ಅಂತೇಳಿ ನನಗೆ ಅನಿಸುತ್ತೆ. ಯಾಕೆ ಅಂದರೆ ಈ ಮುಂದಿನ ಯುವ ಜನರಿಗೆ ಹಿಂದೆ ಹಿಂಗಿತ್ತು, ಅದನ್ನೆಲ್ಲ ನಮ್ಮ ಪೂರ್ವಜರು ನಮ್ಮ ಪೂರ್ವಿಕರು ನೋಡಿದ್ರು. ಆದರೆ ನಮ್ಮ ಕಾಲದಲ್ಲಿ ಇಷ್ಟು ಬದಲಾವಣೆ ಆದಾಗ್ಲೂ ಸರ್ಕಾರ ಇಷ್ಟು ಬದಲಾಯಿಸಿಲ್ವಲ್ಲ ಅನ್ನೋದು ಅನ್ನಿಸ್ಬಾರ್ದು. ಬದಲಾವಣೆ ಆಗಬೇಕು, ಆ ಬದಲಾವಣೆನ ನಮ್ಮ ಮಕ್ಕಳು ನೋಡಬೇಕು, ಆ ಥರದ್ದು ನನಗನ್ಸುತ್ತೆ. ಆಮೇಲೆ ಇಡೀ ಪ್ರಪಂಚದ ಜನರು ಬರೋವಂಥದ್ದು, ಆಸಕ್ತರು ಬರೋವಂಥದ್ದು, ಇಡೀ ರಾಜ್ಯ, ಬೇರೆ ಬೇರೆ ರಾಜ್ಯಗಳು, ಬೇರೆ ಬೇರೆ ಜಿಲ್ಲೆಯವರು ಜನರು ಬರೋವಂಥದ್ದು ಈ ದಸರಾ ಹಬ್ಬ, ನಾಡ ಹಬ್ಬ. ಈ ನಾಡ ಹಬ್ಬದಲ್ಲಿ ಈ ಮೈಸೂರಿನ ಸಂಸ್ಕೃತಿನ, ಈ ಮೈಸೂರಿನ ಏನೇನು ಕಲೆ ಸಂಸ್ಕೃತಿ ಬೇರೆ ಬೇರೆ ಏನು ಆಯಾಮಗಳಿದಾವೋ ಅವನ್ನ ನಾವು ಬೇರೆಯವ್ರಿಗೆ ತೋರಿಸ್ಬೇಕು. ಆದರೆ ಇಲ್ಲೇನಾಗಿದೆ, ನಾವು ಬೇರೆ ಬೇರೆ ರಾಜ್ಯದವ್ರನ್ನ, ಬೇರೆ ಬೇರೆ ಜಿಲ್ಲೆಯವ್ರನ್ನ ಇನ್ಯಾರನ್ನೋ ಬಿಂಬಿಸೋಂಥ ಪ್ರಯತ್ನಗಳು ಸರ್ಕಾರದಿಂದ ನಡೀತವೆ. ಅದು ಆ ಆದ್ಯತೆನ ನಮ್ಮ ಸ್ಥಳೀಯ ಕಲಾವಿದರಿಗೆ, ಸ್ಥಳೀಯ ಜನರಿಗೆ, ಸ್ಥಳೀಯರಿಗೆ ಹೆಚ್ಚು ಆದ್ಯತೆ ಕೊಟ್ಟರೆ ತುಂಬ ಒಳ್ಳೆಯದು. ಮತ್ತು ಸ್ಥಳೀಯ ಜಾನಪದ ಆಗಲಿ ಇನ್ನೊಂದು ಇನ್ನೊಂದು ಉಳಿಯುವಂಥದ್ದಾಗುತ್ತೆ ಅಂತೇಳಿ ನನಗನ್ಸುತ್ತೆ. ಅದರಿಂದ ಸ್ಥಳೀಯ ಕಲಾವಿದ್ರನ್ನ, ಕಲೆನ ಉಳಿಸಿ ಬೆಳೆಸೋವಂಥದ್ದು ಸರ್ಕಾರದ ಸರ್ಕಾರದ ಮೂಲಕ ನಡೆಯುತ್ತೆ. ಆದರೆ ಅದಕ್ಕೆ ಈ ಈ ಸಲ ದಸರಾದ, ಪ್ರತಿ ದಸರಾದಲ್ಲೂ ನಾನು ನೋಡಿದ್ದೀನಿ, ಇಲ್ಲಿನ ಕಲಾವಿದರು, ಲೋಕಲ್ ಮೈಸೂರಿನ ಕಲಾವಿದರು ಮನವಿ ಸಲ್ಲಿಸ್ತಾನೆ ಇರ್ತಾರೆ, ಪ್ರೆಸ್ ಮೀಟ್ ಮಾಡ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಆದರೆ ಯಾರನ್ನೂ ಸ ದಸರಾದ ಯಾವುದೇ ಕಾರ್ಯಕ್ರಮಗಳಲ್ಲಿ ಮನರಂಜನೆಗೆ ಕೊಟ್ಟಿದ್ದಿಲ್ಲ, ಅವಕಾಶ ಕೊಟ್ಟಿದ್ದಿಲ್ಲ. ಈ ವರ್ಷನಾದ್ರೂ ಆ ಪ್ರಯತ್ನ ನಡೀಲಿ ಅಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಏನು ನಾನು ಮೊದಲೇ ಹೇಳಿದ್ನಲ್ಲ, ಆ ಥರ ತಾಂತ್ರಿಕತೆ ಏನು ಇಡೀ ಪ್ರಪಂಚದಲ್ಲಿ ಬದಲಾವಣೆ ಆಗಿದೆಯೋ ಅದನ್ನು ಕೂಡ ಇದು ಸರ್ಕಾರದವರು ಅನುಷ್ಠಾನಕ್ಕೆ ತರಬೇಕು. ಈ ದಸರಾ ಮೆರವಣಿಗೆನಲ್ಲಿ ಮೆರವಣಿಗೆನೇ ಅದ್ಭುತವಾಗಿರುತ್ತೆ, ಆನೆ ಅದ್ಭುತವಾಗಿರುತ್ತೆ. ಆದರೆ ಟೆಕ್ನಾಲಜಿ ಮೂಲಕ ಅದನ್ನೂ ಮಾಡ್ಬೋದಲ್ಲ ಅಂತ ಕೆಲವರು ಪ್ರಶ್ನೆನೂ ಕೇಳ್ಬೋದು. ಆ ಥರದ್ದು ನಾವು ಹಲವಾರು ದೇಶಗಳಲ್ಲಿ, ನಾನು ಮೊನ್ನೆ ಮೊನ್ನೆ ನೋಡ್ತಾ ಇದ್ದೆ, ಜಪಾನ್ದು ಒಂದು ಉತ್ಸವ ನೋಡಿದೆ ನಾನು. ಜಪಾನ್ ಉತ್ಸವದಲ್ಲಿ ಈ ಥರ ಮನುಷ್ಯರನ್ನೋ ಪ್ರಾಣಿಗಳನ್ನೋ ಉಪಯೋಗಿಸೇ ಇಲ್ಲ ಅವರು, ಬರೀ ಟೆಕ್ನಾಲಜಿ ಮೂಲಕನೇ ಮೆರವಣಿಗೆ ಮಾಡ್ತಾ ಇದ್ರು. ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಅದರಲ್ಲಿ ಈ ಥರ ಕಲಾ ತಂಡದವರು, ಕಲಾವಿದರು ಕೂಡ ಭಾಗವಹಿಸಿದ್ರು. ಆದರೆ ಬೇರೆದು ಏನೇನು ಟೆಕ್ನಾಲಜಿ ಇದೆಯೋ ಅದನ್ನೆಲ್ಲ ಅವರು ಆನ್ the wheel ಮಾಡ್ತಾ ಮಾಡಿ ತೋರಿಸಿದ್ರು. ಆ ಥರದ್ದು ಮೈಸೂರಲ್ಲೂ ಅಳವಡಿಸ್ಬೋದು, ಕರ್ನಾಟಕ ಸರ್ಕಾರದವರು ಅಳವಡಿಸ್ಬೋದು. ಆ ಮೆರವಣಿಗೆನೇ ಇನ್ನೂ ಅದ್ಭುತವಾಗಿ ಕಾಣ್ಬೋದು ಅಂತೇಳಿ ನನಗನ್ಸುತ್ತೆ. ನಾನು ಈ ದಿನ ಈಡನ್ ನ್ಯೂಸ್ ಅವರ ನೀವೇನಂತೀರಿ ದಸರಾ ಬಗ್ಗೆ ನೀವೇನಂತೀರಿ ಅನ್ನೋ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ದಸರಾ ಬಗ್ಗೆ ಮಾತಾಡಿದ್ದೀನಿ.
ಏನು ಈ ವಾಹಿನಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಈ ಥರದೊಂದು ಅನಿಸಿಕೆಗಳನ್ನ ಹೇಳಿಸ್ತಾ ಇರೋದಕ್ಕೆ ನನಗೆ ತುಂಬ ಅಭಿಮಾನ ಅನ್ನಿಸ್ತಿದೆ. ವಂದನೆಗಳು.